ಡಿಯರ್ ಬಾಯ್ಸ್, ಲವ್ ಮಾಡೋ ಮುನ್ನ ಎಚ್ಚರ. ಹುಡುಗಿರನ್ನ ಪ್ರೀತಿಸುವುದು ಮುನ್ನ ಅಥವಾ ಅವರ ಜೊತೆ ಫ್ರೆಂಡ್ಶಿಪ್ ಮಾಡೋ ಮುನ್ನ ಎಚ್ಚರ. ಯಾಕಂದ್ರೆ ನಿಮ್ಮನ್ನ ಪ್ರೀತಿ ಮಾಡೋ ನೆಪದಲ್ಲಿ ಇನ್ನಷ್ಟು ನಿಮ್ಮನ್ನ ಎಚ್ಚರಗೊಳಿಸ್ಬಿಡ್ತಾರೆ ಇವರೀಗ. ಗೊತ್ತಿಲ್ಲ, ನೀವು ಪ್ರೀತಿ ಮಾಡೋ ಹುಡುಗಿ ನಿಮ್ಮನ್ನೇ ಕಿಡ್ನಾಪ್ ಮಾಡ್ಬೋದು, ಯಾರಿಗ್ ಗೊತ್ತು? Bengaluru ನಲ್ಲಿ ಯುವಕನ ಕಿಡ್ನಾಪ್ ಮಾಡಿ ಎರಡು ಪಾಯಿಂಟ್ ಐದು ಕೋಟಿಗೆ ಬೇಡಿಕೆ ಇಟ್ಟರು. ಕಿಡ್ನಾಪ್ ಮಾಡಿದವರ ಪೈಕಿ ನಾಲ್ವರು ಆರೋಪಿಗಳನ್ನ ಬಂಧಿಸಲಾಗಿದೆ. ಎಂಟು ದಿನ ಕೂಡ ಹಾಕಿ ಹಣಕ್ಕೆ ಬೇಡಿಕೆ ಇಟ್ಟು ಹಲ್ಲೆ ಮಾಡಿದ್ದಾರೆ ಆರೋಪಿಗಳು. ದುಬೈನಲ್ಲಿ ಕೆಲಸ ಮಾಡ್ತಿದ್ದಂತ Bengaluru ಮೂಲದ ಲಾರೆನ್ಸ್ ಕಿಡ್ನಾಪ್ ಆಗಿದ್ದಾರೆ. ಜುಲೈ ಹದಿನೈದರಂದು Bengaluru ಗೆ ಬಂದಾಗ ಪ್ರತಿಷ್ಠಿತ ಹೋಟೆಲ್ನಲ್ಲಿದ್ದರು ಲಾರೆನ್ಸ್. ಈ ವೇಳೆ ಸ್ನೇಹಿತೆ ಈ ಮಹಿಮಾ ಇದ್ದಾಳಲ್ಲ, ಮಹಿಮಾ ಬಾ ಹೊರಗೆ ಮಾತಾಡಬೇಕು ಅಂತ ಕರೆದ್ಲು. ಈ ಲಾರೆನ್ಸ್ ನಂಬ್ಕೊಂಡು ಹೊರಬಂದ, ಆಮೇಲೆ ತಾಕೊಂಡು ಹೋದ್ರು. ಬಳಿಕ ಇಂದಿರಾನಗರದ ಸರ್ವಿಸ್ ಅಪಾರ್ಟ್ಮೆಂಟ್ ನಲ್ಲಿ ಕೂಡಿ ಹಾಕಿದ್ರು. ಮೊದಲು ಐವತ್ತು ಲಕ್ಷ, ಆಮೇಲೆ ಎರಡೂವರೆ ಕೋಟಿಗೆ ಬೇಡಿಕೆ ಇಟ್ಟು ಹಲ್ಲೆ ಮಾಡಿದ್ರು. ಇದೇ ವೇಳೆ ಮಗ ಕಾಣೆಯಾಗಿರುವ ಬಗ್ಗೆ ಲಾರೆನ್ಸ್ ತಾಯಿ ದೂರನ್ನ ನೀಡಿದ್ರು. ಪೊಲೀಸ್ ಶೋಧ ವಿಚಾರ ತಿಳಿದು ಎಂಟು ದಿನದ ಬಳಿಕ ಲಾರೆನ್ಸ್ ಅನ್ನ ರಿಲೀಸ್ ಮಾಡಿದ್ರು. ಈ ಸಂಬಂಧ ಮಹಿಮಾ, ಶಕೀಬ್, ಸುರೇಶ್, ಆಸಿಫ್, ಅಲ್ತಾಫ್, ಸುಹೇಲ್, ಸಲ್ಮಾನ್ ವಿರುದ್ಧ ಪೊಲೀಸರಿಗೆ ದೂರು ನೀಡಿದ್ದ ಈ ಲಾರೆನ್ಸ್. ಅಶೋಕನಗರ ಪೊಲೀಸರಿಂದ ನಾಲ್ವರು ಆರೋಪಿಗಳ ವಿಚಾರಣೆ ಮಾಡಲಾಗ್ತಾ ಇದೆ. ನಾಲ್ವರು ಆರೋಪಿಗಳನ್ನ ವಿಚಾರಣೆ ಮಾಡಲಾಗ್ತಾ ಇದೆ. ನೋಡಿ, ಈಕೆ ಈ ಯುವತಿ ಅಶೋಕನಗರ ಪೊಲೀಸರಿಂದ ನಾಲ್ವರನ್ನ ಈಗಾಗಲೇ ಕಿಡ್ನಾಪ್ ಮಾಡಲಾಗಿದೆ. ಎಂಟು ದಿನ ಕೂಡಿ ಹಾಕಿದ್ರು. ದುಬೈನಲ್ಲಿ ಕೆಲಸ ಮಾಡ್ತಿದ್ದಂತ Bengaluru ಮೂಲದ ಈ ಲಾರೆನ್ಸ್ ಜುಲೈ ಹದಿನೈದರಂದು ಜುಲೈ ಹದಿನೈದರಂದು ಇವ್ರು ಹಿಂಗ್ ಮಾಡಿರೋದು ಕತೆ. Bengaluru ಗೆ ಬಂದಾಗ ಪ್ರತಿಷ್ಠಿತ ಹೋಟೆಲ್ ಒಂದರಲ್ಲಿ ಈತ ಉಳ್ಕೊಂಡಿದ್ದ. ಈ ಮಹಿಮಾ ಇದ್ದಾಳಲ್ಲ, ನೋಡಿ ಅಲ್ಲಿ ಕಾಣ್ತಾ ಇದ್ದಾಳಲ್ಲ ಮಹಿಮಾ, ಇನ್ನು ಮಿಕ್ಕಿದವರು ಅಪರಿಚಿತರು, ಈಕೆ ಸ್ನೇಹಿತೆ. ಆಮೇಲೆ ಆ ತಾಯಿ ಕೂಡ ಮಗ ಕಾಣೆಯಾಗಿದ್ದಾನೆ ಅಂತ ದೂರು ಕೊಟ್ಟಿರೋದು. ಈ ಸಂಬಂಧ ಮಹಿಮಾ ಮತ್ತೆ ಶಕೀಬ್, ಸುರೇಶ್, ಆಸಿಫ್, ಇನ್ನೇನು ಹೇಳಿ ನಾನೀಗ ಈ ಸುದ್ದಿನ ಮುಗ್ದೇ ಹೋಯ್ತು ಇವಾಗ ಕೊಟ್ರೆ. ನೋಡಿ ಅಲ್ಲಿ ಇವಳೆ ಈಕೆ. ನೀವೇನಾದರೂ ಬಾಯ್ಸ್ ಹೆಣ್ಮಕ್ಳನ್ನ ನಂಬ್ಕೊಂಡು ಪ್ರೀತಿ ಪ್ರೇಮ ಪ್ರಣಯ ಫೋನ್ ಮಾಡಿ ಕರೆದ್ಲು ಅಂತ ಏನಾದ್ರು ಆಚೆ ಕಡೆ ಬಂದರೆ ನೀವು ಕೂಡ ಕಿಡ್ನಾಪ್ ಆಗ್ಬೋದು. ನೋಡಿ ಅಲ್ಲಿ ಸ್ನೇಹಿತನನ್ನ, ಪ್ರೀತಿ ಪ್ರೇಮನೋ ಗೊತ್ತಿಲ್ಲ, ಆದರೆ ಸ್ನೇಹಿತ ಒಟ್ಟಿನಲ್ಲಿ ಸ್ನೇಹಿತನನ್ನ ಬಾರೆಯ ಒಂಚೂರು ಹೊರಗಡೆ ಅಂತ ಕರೆದುಬಿಟ್ಟು ಆತ Bengaluru ಇನ ಪ್ರತಿಷ್ಠಿತ ಹೋಟೆಲಿಂದ ಕೆಳಗಡೆ ಬಂದು ಕೂಡಲೇ ಲಬಕ್ ಅಂತ ಇವನ್ನ ತಕೊಂಡು ಹೋಗಿದ್ದಾರೆ. ಆ ಮಹಿಮಾಗೆ ಒಂದ್ ನಾಲ್ಕು ಜನ ಸಪೋರ್ಟ್ ಮಾಡಿದ್ದಾರೆ. ಏನು ಬೇಕಾದರೂ ಆಗ್ಬೋದು, ಏನು ಬೇಕಾದರೂ ಮಾಡ್ಬೋದು, ಆಯ್ತಾ? ಅದಕ್ಕೋಸ್ಕರ ನಮ್ಮ ಸ್ವಲ್ಪ ಗಂಡೈಕ್ಳು ಹುಷಾರಾಗಿರಪ್ಪ, ಯಾಕೆ ಬೇಕು ಸ್ವಲ್ಪ ನೋಡಿ. ಐವತ್ತು ಲಕ್ಷ ಫಸ್ಟ್ ಐವತ್ತು ಲಕ್ಷಕ್ಕೆ ಬೇಡಿಕೆ ಇಟ್ರಂತೆ, ಆಮೇಲೆ ಎರಡೂವರೆ ಕೋಟಿಗೆ ಬೇಡಿಕೆ ಇಟ್ರಂತೆ. ಯಾವಾಗ ಮಗ ಒಂದು ಹತ್ತು ದಿನ ಆದರೂ ಕಾಣೆ ಆಗ್ಲಿಲ್ವೋ, ತಾಯಿ ನಮ್ಮ ಲಾರೆನ್ಸ್ ಕಾಣೆ ಆಗಿದ್ದಾನೆ ಅಂತ ಹೇಳ್ಬಿಟ್ಟು ಒಂದು ಕಂಪ್ಲೇಂಟ್ ಕೊಟ್ರಂತೆ ಎಂಟು ದಿನದ ಬಳಿಕ. ಆ ಎಂಟು ದಿನದ ಬಳಿಕ ಆತನನ್ನು ರಿಲೀಸ್ ಮಾಡಿದ್ದಾರೆ. ಯಾರು? ಕಿಡ್ನಾಪ್ ಮಾಡಿದವರು. ಸೊ ಈಗ ಆ ನಾಲ್ವರ, ಆ ಸುಹೇಲು, ಆ ಸಲ್ಮಾನು, ಸುರೇಶು, ಶಕೀಬು ಇವರೆಲ್ಲ ಈಗ ಅರೆಸ್ಟ್ ಆಗಿದ್ದಾರೆ. ಸರಿಯಾಗಿ ಬುದ್ಧಿ ಕಲಿಸ್ಬೇಕೀಗ. ಮಹಿಮಾ ಕೂಡ ಅರೆಸ್ಟ್ ಆಗಿದ್ದಾಳೆ. ಅವ್ರಿಗೆಲ್ರಿಗೂ ಕೂಡ ಸರಿಯಾಗಿ ಬುದ್ಧಿ ಕಲಿಸ್ಬೇಕು, ಇಲ್ಲ ಅಂತಂದ್ರೆ ಬಹಳ ಕಷ್ಟ, ಬಹಳ ಕಷ್ಟ. ಈ ಸಮಾಜಕ್ಕೆ ಕೊಡ್ತಿರುವಂಥ ಸಂದೇಶ, ಈ ಕಾನೂನು ಸುವ್ಯವಸ್ಥೆ, ಇವ್ರನ್ನೇ ತಾಕೊಂಡು ಹೋಗೋದು ಏನ್ ನಡೀತಾ ಇದೆ? ಅದು ಕೂಡ ಹುಡುಗಿ, ಒಂದು ಹುಡುಗಿ ಏನ್ ಬೇಕಾದ್ರೂ ಮಾಡ್ಬೋದಾ? ಹುಡುಗಿ ಕಿಡ್ನಾಪ್ ಮಾಡಿದ್ರೆ ಸರಿನಾ? ಒಂದು ಹುಡುಗನ್ನ ಇದೇ ಕೆಲಸ ಹುಡುಗ ಮಾಡಿದಿದ್ರೆ ರುಬ್ಬಿ ಹಿಂಡು ಬಿಡ್ತಿದ್ರಿ ಹಂಗೆ. ಇದೇ ಕೆಲಸನ ಇದೇ ಹುಡುಗ ಆ ಹುಡುಗಿನ ಕಿಡ್ನಾಪ್ ಮಾಡಿದ್ರೆ ಹಿಂಗೆ ಹಿಂಡು ಬಿಡ್ತಿದ್ರಿ, ಹಿಂಗೆ ಹಿಂಗೆ ಫುಲ್ಲು. ಇನ್ ಲೈಫಲ್ಲಿ ಅವನ ಜೀವನದಲ್ಲಿ ಅವ್ನ ಲೈಫೇ ಫ್ಲಾಪ್. ಈಗೇನು ಮಾಡ್ತೀರಾ? ಒಂದು ಹೆಣ್ಣು ಅನ್ನೋ ಕನಿಕರದಿಂದ ಬಿಡ್ತೀರಾ? ಅಷ್ಟೇ ತಾನೇ ಆಗೋದು. ನಿಜವಾದ ಸಮಾನತೆ ಅಂತಿದ್ರೆ ಎಲ್ರಿಗೂ ಶಿಕ್ಷೆ ಆಗಲಿ, ಎಲ್ರಿಗೂ ಶಿಕ್ಷೆ ಆಗಬೇಕು.